ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ಸಂಜೆ ಎಲ್ಲ ಕೆಲಸ ಎಲ್ಲ ಆಯಿತು, ಮತ್ತು ಮನೆಯೆಲ್ಲ ಒರೆಸ್ದೆ. ನೀರು ಬಿಟ್ಟಿದ್ರು, ನೀರೇ ಇರಲಿಲ್ಲ ಬೆಳಗ್ಗೆಯಿಂದ ನೀರು ಬಿಟ್ಟಿದ್ರು. ಹಾಗಾಗಿ ನೀರೆಲ್ಲ ತುಂಬಿ, ಅಂದರೆ ಸಂಪಲೆಲ್ಲ ನೀರಿದೆ, ಮೋಟ್ರು ರಿಪೇರಿ ಆಗೋಗಿತ್ತು, ಸರಿನಾ? ಅದು ಮೋಟ್ರೆಲ್ಲ ರಿಪೇರಿ ಮಾಡಿಸಿ ಇವಾಗ ಸ್ವಲ್ಪ ಸರಿಯಾಯಿತು. ಇವಾಗ ನೀರು ಬಿಟ್ಟಿದ್ರು. ಸಂಜೆ ಎಲ್ಲ ಕೆಲಸ, ಸ್ನಾನ ಮಾಡಿ ಮಕ್ಕಳಿಗೆಲ್ಲ ಎಲ್ಲ ಕೆಲಸ ಆಯಿತು. ಮತ್ತು ಉಪವಾಸ ಬಿಡೋಕ್ಕೆ ಟೈಮ್ ಆಯಿತು. ಉಪವಾಸ ಬಿಟ್ಟು ನಮಾಜ್ ಮಾಡಿ ಸ್ವಲ್ಪ ಹೊತ್ತು ಟೀ ಕುಡಿದು ರೆಸ್ಟ್ ಮಾಡೋದ ಅಂದ್ಕೊಂಡು ರೆಸ್ಟ್ ಮಾಡಿದೆ. ಮತ್ತು ಇವಾಗ ನಮ್ಮ ಮನೇಲಿ ಫಿಶ್ ತಂದು ಕೊಟ್ಬಿಟ್ಟು ಹೋದರು. ಫಿಶ್ಶು ಏನು ಮಾಡೋದ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಕೂತಿದ್ದೀನಿ ನಾನು. ಅದನ್ನೇ ಅಂದ್ಕೊಂಡಿದ್ದೀನಿ ಏನು ಮಾಡಬೇಕು ಅಂದ್ಕೊಂಡು. ಆಮೇಲೆ ಸರಿ ಆಯಿತು, ಫಿಶ್ಶು ಫ್ರೈನೂ ಮಾಡೋದ ಸ್ವಲ್ಪ, ಸಾಂಬಾರು ಮಾಡೋದ ಸ್ವಲ್ಪ ಅಂದ್ಕೊಂಡೆ. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋದ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ನಾವು ನಮ್ಮ ಮನೆಗಳಲ್ಲಿ ಹೇಗೆ ಮಾಡ್ತೀವಿ ಅಂತ ನಿಮಗೂ ಹೇಳ್ಕೊಡ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಇದ್ದೀನಿ. ಯಾರೂ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸರಿನಾ? ಬನ್ನಿ, ಒಳ್ಳೊಳ್ಳೆ ಡಿಶ್ ನಿಮಗೆ ಯಾವ ಥರ ನಮ್ಮ ಮುಸ್ಲಿಮ್ ಸ್ಟೈಲಲ್ಲಿ ಯಾವ ಥರ ಅಡುಗೆ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಸರಿನಾ? ಮತ್ತು ಇನ್ನೂ ನಿಮಗೆ ಯಾವ ಥರ ಬ್ಲಾಗ್ ಎಲ್ಲ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ, ಸರಿನಾ? ಸರಿ ಬನ್ನಿ. ಏನು ಮಾಡ್ತಾ ಇದೀಯಾ?
ವಿಡಿಯೋ ಹಿಡಿತಿದ್ದೀನಿ.
ವಿಡಿಯೋ ಹಿಡಿತಾ ಇದೀಯಾ?
ಹಾಂ.
ಕನ್ನಡ ಬರುತ್ತಾ ನಿನಗೆ?
ಬರುತ್ತೆ.
ಚೆನ್ನಾಗೇ ಮಾತಾಡ್ತೀಯ ನನಗಿಂತ ಅಲ್ವಾ?
ಹಾಂ.
ನೋಡಿ, ಮೀನು ಸಾಂಬಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇಷ್ಟು ರುಬ್ಕೊಳ್ಳೋಕ್ಕೆ, ಮತ್ತು ಕಾಯಿ, ಟೊಮೊಟೊ ಇಷ್ಟು ರುಬ್ಕೋಬೇಕು. ಜೀರಿಗೆ ಸ್ವಲ್ಪ ಆಯ್ತಾ, ಹಸಿ ಜೀರಿಗೆನೇ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಚೆನ್ನಾಗಿರುತ್ತೆ. ಪಾತ್ರೆ ಬಿಸಿಗಿಡದ ಅದ್ರಿಗೆ ಬೇಗ ಬೇಗ ರುಬ್ಕೊಳ್ಳೋದು, ಬಿಸಿ ಆಗೋವರೆಗೆ. ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಮತ್ತು ಕರಿಬೇವು ಮಸಾಲೆ ಹಾಕೊಳ್ಳೋದ, ಸ್ವಲ್ಪ ಅರಿಶಿನ, ಹಸಿಮೆಣ್ಸಿನ ಪುಡಿ ಹಾಕೊಳ್ಳೋದ.
ನೀರು ಹಾಕ್ಕೊಳ್ಳೋದ, ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳೋದು. ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಎಲ್ಲ ಸಾಂಬಾರ್ಗೆ ಹಾಕ್ತಿರಲ್ಲ, ಅದಕ್ಕಿಂತ ಸ್ವಲ್ಪ 1% ಜಾಸ್ತಿನೇ ಹಾಕ್ಕೊಳ್ಳಿ. ಸಾಂಬಾರು ಬೇಯ್ತಾ ಇದೆ. ಎಲ್ಲ ಫಿಶ್ನ ಹಾಕೋಬಿಡೋಣ. ನಿಮ್ಮವು ಇನ್ನು ಒಂದು 5 ನಿಮಿಷ ಅಷ್ಟೇ, ಅದಾದಮೇಲೆ ಆಫ್ ಮಾಡಿಬಿಡ್ಬೇಕು. ಮುಚ್ಚೋದ ಇವಾಗ. ಈ ಕಡೆ ಅನ್ನನೂ ರೆಡಿ ಆಯಿತು, ಸ್ವಲ್ಪ ದಮ್ಮಾಗಬೇಕು. ಈ ಕಡೆ ಫಿಶ್ ಮೊಟ್ಟೆ ಇದೆಯಲ್ಲ, ಫಿಶ್ ಮೊಟ್ಟೆನೂ ಕೂಡ ತಂದಿದ್ದಾರೆ. ಫಿಶ್ ಮೊಟ್ಟೆ ಕೂಡ ಹಾಕ್ಸ್ಕೊಂಡು ಬಂದಿದ್ದಾರೆ. ಅದು ಕೂಡ ಚೆನ್ನಾಗಿರುತ್ತೆ, ಆದರೆ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗಲೇ ಚೆನ್ನಾಗಿ ಟೇಸ್ಟಿಯಾಗಿ ಎಗ್ ಬುರ್ಜಿ ಇರುತ್ತಲ್ಲ ಆ ಥರ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಆದರೆ ಮಾಡೋರ್ಗೆ ಬರೋಕೆ ಮಾತ್ರ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಆದರೆ ನಾನು ತೋರಿಸ್ಕೊಡ್ತೀನಿ ಹೇಗೆ ಅಂತ, ಆ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ, ಸರಿನಾ? ಒಂದ್ಸತಿ ಟ್ರೈ ಮಾಡಿ. ಎಣ್ಣೆ ಹಾಕೊಳ್ಳಿ, ಸ್ವಲ್ಪ ಹಾಕೋಬೇಕು. ಎಷ್ಟು ನಾವು ಜಾಸ್ತಿ ಹಾಕೋತೀವಿ ಅಷ್ಟು ಚೆನ್ನಾಗಿರುತ್ತೆ. ಎಗ್ ಬುರ್ಜಿಗೆಲ್ಲ ನಾವು ಹೇಗೆ ಜಾಸ್ತಿ ಹಾಕೋತೀವಿ ಆ ಥರ ಇದನ್ನು ಹಾಕೋಬೇಕು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಕರಿಬೇವು ಸೊಪ್ಪು ಹಾಕಿದ್ದೀನಿ. ಎಣ್ಣೆ ಕಾಯಿಲಿ. ಯಾರೆಲ್ಲ ತಿಂತೀರಾ ಎಗ್ ಫಿಶ್ ಮೊಟ್ಟೆನ ಕಮೆಂಟ್ ಮಾಡಿ, ನನಗೆ ಗೊತ್ತಾಗುತ್ತೆ ಎಷ್ಟು ಜನ ತಿಂತೀರಾ ಅಂದ್ಕೊಂಡು. ನಾನು ಫಸ್ಟ್ ಫಸ್ಟು ತಿಂತಾ ಇರಲಿಲ್ಲ, ಏನು ತಿನ್ನೋದು ಅಂತ ಇದೆ. ಆಮೇಲೆ ನಮ್ಮಮ್ಮಿ ಮಾಡಿಕೊಟ್ಟು ಮಾಡಿಕೊಟ್ಟು ತುಂಬ ಟೇಸ್ಟು ನನಗೆ ಈಗ ಅದೇ ಜಾಸ್ತಿ, ಫಿಶ್ಗಿಂತ ಅದೇ ಜಾಸ್ತಿ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಸಿಮೆಣ್ಸಿನ ಪುಡಿ, ಖಾರ ಎಷ್ಟು ಬೇಕು ಅಷ್ಟು, ಅರಿಶಿನ ಮತ್ತು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಫಿಶ್ ಮೊಟ್ಟೆನ ಚೆನ್ನಾಗಿ ಕ್ಲೀನಾಗಿ ತೊಳೆದು ಅದನ್ನು ಕ್ಲೀನಾಗಿ ತೊಳೆದು ಇಟ್ಕೋಬೇಕು. ನಾನಿಲ್ಲಿ ತೊಳಿನಿಲ್ಲ, ಹೊರಗಡೆ ತೊಳೆದೆ, ಹಾಗಾಗಿ ತೋರ್ಸೋಕ್ಕಾಗಿಲ್ಲ. ಸಿಮ್ಮಲ್ಲಿ ಇಡೋದ.
ನನ್ ಖುಷಿ ಕಾಡ್ತಾ ಇತ್ತು. ಯಾವಾಗ ಚೇಂಜ್ ಆಯ್ತು ಅಂತ ಗೊತ್ತಿಲ್ಲ.
ಈ ಥರ ಮಾಡಿ ಮುಚ್ಚಿಡೋದ. ನೋಡಿ, ಸಾಂಬಾರು ಒಂದು ಕುದಿ ಬಂತು. ಇವಾಗ ಆಫ್ ಮಾಡಿಬಿಡೋದ. ಇದರೆಲ್ಲ ಬೆಂದೋಗುತ್ತೆ. ಗಮ್ ಅಂತ ಇದೆ, ರೆಡಿ ಆಗಿದೆ ನೋಡಿ, ಸೂಪರಾಗಿ ನೀರೆಲ್ಲ ಇದಾಗಿದೆ. ಇದು ಬಿಸಿ ಬಿಸಿಯಲ್ಲೇ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿನ್ಕೋಬೇಕು. ಮೀನು ಸಾಂಬಾರು ಮತ್ತು ಫಿಶ್ ಎಗ್ ಫ್ರೈ ರೆಡಿಯಾಗಿದೆ. ಹೇಗಿದೆ ಪುಟ್ಟ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇದು ಎಗ್ ಫ್ರೈ
ಇದು ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಆಯಿತು, ಇವಾಗೆಲ್ಲ ಕೆಲಸನೂ ಆಯಿತು, ಅನ್ನ ಸಾಂಬಾರು ರೆಡಿ ಆಯಿತು. ಇವಾಗ ನಾವು ಊಟ ಮಾಡೋದೊಂದು ಬಾಕಿ. ಮಕ್ಳಿಗೆಲ್ಲ ಇವಾಗ ಊಟ ಮಾಡಿಸ್ಬಿಡ್ತೀನಿ. ಆಮೇಲೆ ನಾನು ಹಸ್ಬೆಂಡ್ ಬಂದಮೇಲೆ ನಾನು ಹಸ್ಬೆಂಡ್ ಕೂತ್ಕೊಂಡು ಊಟ ಮಾಡ್ತೀವಿ ಅಷ್ಟೇ. ಮತ್ತು ಬೇಗ ಸಂಜೆನೂ ಎದ್ದೇಳಬೇಕು, ಬೇಗ ಬೆಳಗ್ಗೆ 3 ಗಂಟೆಗೆ ಎದ್ದೇಳಬೇಕು ಉಪವಾಸಗೆ. ಸಾಂಬಾರೇನು ರೆಡಿ ಇದೆ, ಸಾಂಬಾರು ಜೊತೆ ಸ್ವಲ್ಪ ಮುದ್ದೆ ಇಲ್ಲಾಂದರೆ ರೈಸು ಏನಾದರೂ ಮಾಡ್ಕೋಬೇಕಾಗುತ್ತೆ.
ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತು ಹೇಗೆ ಮಕ್ಕಳು ನಾಳೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಮತ್ತು ಪೋಸ್ಟ್ಪೋನ್ ಆಗಿತ್ತಲ್ಲ ಎಕ್ಸಾಮು, ನಾಳೆಯಿಂದ ಸ್ಟಾರ್ಟ್ ಆಗಿದೆ. ಇನ್ನೊಂದು 4-5 ಎಕ್ಸಾಮ್ ಇದೆ. ಅದು ಮುಗ್ದ ಮೇಲೆ ಮಕ್ಕಳಿಗೆ ನಾವು ಹೇಗೆ ನೋಡ್ಕೋಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಸಾಕು ಮಾಡಿಬಿಡ್ತಾರೆ ನಮ್ಮನ್ನಂತೂ, ಅಲ್ವಾ? ನಿಮ್ಮ ಮನೇಲೂ ಹಾಗೇನಾ ಮಕ್ಕಳು? ನಮ್ಮ ಮನೇಲಂತೂ ಇಬ್ಬರು ಸೇರಿಬಿಟ್ರೆ ಅಷ್ಟು ಮಕ್ಕಳು ನನಗೆ ಸತಾಯಿಸಿಟ್ಬಿಡ್ತಾರೆ. ಎಲ್ಲಾದರೂ ಕಳಿಸ್ಬೇಕು ಅಜ್ಜಿ ಮನೆಗೋ, ಎಲ್ಲಾದರೂ ಕಳಿಸ್ಬೇಕು ಅವ್ರಿಗೆ, ಇಲ್ಲಾಂದರೆ ನನಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಬಿಡ್ತಾರೆ ನನಗೆ ಇಬ್ಬರು ಸೇರಿ, ಅಷ್ಟು ಗಲಾಟೆ ಮಾಡ್ತಾರೆ ಇಬ್ಬರೂ. ಅದಲ್ಲದೆ ಹಬ್ಬ ಬೇರೆ ಬಂತಲ್ವ ನಮಗೆ, ಇನ್ನೊಂದು 15 ದಿನ ಇದೆ ಹಬ್ಬ. ಹಬ್ಬ ಆದಮೇಲೆ ನೋಡೋದ ಹೇಗಾಗುತ್ತೆ ಅಂತ. ಮತ್ತು ಊಟ ಮಾಡಿದ್ರೆ ಎಲ್ಲರೂ ಹೇಗಿದೆ ಜೀವನ? ಸರಿ, ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಹೋಗಿ ಬರಲಾ? ಬಾಯ್.